ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಬರ್ರಿ, ಇವತ್ತು ನಾನೇನು ಶೇರ್ ಮಾಡ್ಕೊತಾನೆ ಅಂದ್ರೆ ತಮ್ಮನೇಲಿ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರ್ತೈತಿ. ಹೌದು, ನಮ್ಮ ಮನ್ಯಾಗ ಕನ್ಯೆ ನೋಡೋದಕ್ಕೆ ಬರಾಕತ್ತಿದ್ರು. ಯಾರನ್ನ? ನನ್ನ. ಹೌದು, ನನ್ನನ್ನು ಅಕ್ಕಂದ ಮದುವೆ ಆಯಿತು, ನೆಕ್ಸ್ಟ್ ಇದ್ದಿದ್ದು ನಾನಲ್ಲ, ನನ್ನನ್ನು ನೋಡೋಕೆ ಬರ್ತಾಯಿದ್ರು. ಬರೋ ಜನ ಹಂಗೆ ಕೇಳಿ ಹೇಳಿ ಬರೋವಾಗ ಅಕ್ಕ ಭಾವ ಹೆಚ್ಚಾಗಿ ಇಲ್ಲೇ ಇರ್ತಿದ್ರು ಅಂತ ನಾನು ಹೋದ ವಿಡಿಯೋದಾಗ ಹೇಳಿದ್ದೆ. ಅದೇ ಥರ ಯಾರೇ ನೋಡೋಕೆ ಬಂದರೂ ನನ್ನ ನೋಡೋಕ್ಕೇನು ಭಾಳ ಜನ ಬಂದಿಲ್ಲ, 7 ಜನ ಅಷ್ಟೇ ಬಂದಿದ್ದರು. 7 ಜನದಾಗ 6 ಜನ ನೋಡಿ ನೋಡಿ 7ನೇದವರು ನಾನೀಗ ಮದುವೆ ಆಗಿರೋರು. ಹಂಗೆ ಅಕ್ಕನ್ನು 10 ಜನ ನೋಡೋಕೆ ಬಂದಿದ್ದರು. 9 ಜನ ನೋಡಿ ಬಿಟ್ಟು ಇವರು ನಮ್ಮ ಭಾವ 10ನೇದವರು, ಅವ್ರಿಗೆ ಫಿಕ್ಸ್ ಆಯ್ತು. ಅದೇ ಥರ ನನ್ನನ್ನು ನೋಡೋಕೆ ಬಂದ್ರೆ 6 ಜನರಲ್ಲಿ ಶ್ರೀಮಂತರು ಜಾಸ್ತಿ. ಅದರಲ್ಲಿ 6 ಜನದಲ್ಲಿ 7 ಜನದಲ್ಲಿ ಶ್ರೀಮಂತರೇ ಜಾಸ್ತಿ. ಅದ್ರಾಗ ಹುಡುಗರು ಒಬ್ರಿಗಿಂತ ಒಬ್ಬರು ಚಂದಿದ್ರು, ಕಲರ್ ಇದ್ದರು. ಆದರೆ ನನ್ನನ್ನು ನಮ್ಮ ಮನೆಗೆ ಕನ್ಯೆ ನೋಡೋಕ್ಕಂತ ಬಂದಾಗ ನನ್ನನ್ನು ನೋಡಿದ ತಕ್ಷಣ ನಮ್ಮ ಮನೆ ಕಾಂಪೌಂಡ್ ದಾಟೋದಕ್ಕಿಂತ ಮುಂಚೆ ಅವರು ಹೇಳಿ ಹೋಗಿರ್ತಿದ್ರು. ನಮ್ಮಮ್ಮಗೆ ನಮ್ಮ ಮಾವನ ಜಾಸ್ತಿ ಇರ್ತಿದ್ರು ನೋಡೋಕೆ ಬಂದಾಗ ಹೇಳಿ ಹೋಗಿರ್ತಿದ್ರು, ಯಾರಿಗೆ ತೋರಿಸ್ಬ್ಯಾಡ್ರಿ, ನಾವೇ ಮಾಡ್ಕೊಂತವಿ, ನೀವು ನಾವೇನು ವರದಕ್ಷಿಣೆ ಡಿಮ್ಯಾಂಡ್ ಮಾಡಲ್ಲ, ಈ ಥರ ಎಲ್ಲ ಹೇಳ್ತಿದ್ರು. ಯಾಕಂದ್ರೆ ಅಮ್ಮಗೆ ವರದಕ್ಷಿಣೆ ಕೊಡೋ ಅಂಥ ಕೆಪಾಸಿಟಿ ಇದ್ದಿದ್ದಿಲ್ಲ ನೋಡು, ಅದಕ್ಕೆ ಅವರು ಹೇಳಿ ಹೋಗಿದ್ರು, ಯಾರಿಗೂ ತೋರಿಸ್ಬ್ಯಾಡ್ರಿ ಅಂಥೇಳಿ. ಯಾರು ಕನ್ಯೆ ನೋಡೋಕೆ ಬಂದಿರೋಂಥ ಹುಡುಗ ವರ. ಈ ರೀತಿ ಆಗ್ತಿತ್ತು. ಆದ್ರೆ ಅಕ್ಕ ತನ್ನನ್ನು ನೋಡೋಕೆ ಬಂದಾಗ ತಾನು ಹುಡುಗ ಚಂದಿಲ್ಲ, ಕಪ್ಪದನ, ತಲ್ಯಾಗ ಕೂದಲಿಲ್ಲ, ಹಾಗೆ ಹೀಗೆ ಅಂತ ಏನೇನೆಲ್ಲ ಹೇಳಿ ಬೆಳ್ಳಗೆ ಕೆಂಪಗೆ ಚಂದಿರೋಂಥ ಹುಡುಗನ್ನ ಯಾವ ಥರ ಡ್ರೆಸ್ ಹಾಕಿದ್ರು ಚೆನ್ನಾಗಿ ಕಾಣ್ಬೇಕು ಅಂಥ ಹುಡುಗನ್ನ ತಾನು ಹುಡುಕ್ಯಂಡ್ಲು. ಆದ್ರೆ ನನ್ನನ್ನು ನೋಡೋಕೆ ಬಂದವರಿಗೆ ಒಬ್ರಿಗೂ ಆಕಿ ಜರೀಲಿಲ್ಲ. ಯಾಕಂದ್ರೆ ನಾನೀಗ ಮದುವೆ ಆಗಿರೋರು ಕಪ್ಪಗಿದ್ದಾರೆ, ಸ್ವಲ್ಪ ಏಜ್ ಆಗೈತಿ, ಆದ್ರೆ ಅವರು ನನಗೆ ಅವ್ರಿಗೆ ಸ್ವಲ್ಪ ವ್ಯತ್ಯಾಸ ಅಜಗಜಾಂತರ ಐತಿ ಅಂತ ಹೇಳ್ಬೋದು. ಅದಕ್ಕೆ ಆಕಿ ತನಗೆ ಬೇಕಾದಂಥ ಹುಡುಗನ್ನ ಹುಡುಕಿ ಮದ್ವೆ ಮಾಡ್ಕೊಂಡ್ಲು. ಆದ್ರೆ ನನ್ನ ಮದ್ವೆ ಮಾಡೋ ಹೊತ್ನ್ಯಾಗ ಆಕಿ ಹೆಂಗೆ ಸ್ವಾರ್ಥ ಇಲ್ಲ ಆಕಿ ಯಾವಾಗಲೂ. ಹಾಗಾಗಿ ನನಗೆ ಎಂಥ ಹುಡುಗ ಬೇಕು, ನಮ್ಮ ತಂಗಿ ಎಷ್ಟು ಚಂದ ಅದಾಳ, ಆಕಿ ಎಂಥ ಹುಡುಗ ಬೇಕು ಅಂತಂದು ಆಕಿ ವಿಚಾರನ ಮಾಡಲಿಲ್ಲ. ಆಕಿ ಗಂಡನ ಕೂಟ ಸೇರ್ಕೊಂಡು ನನ್ನ ನೋಡೋಕೆ ಬಂದವ್ರನ್ನೆಲ್ಲರಿಗೂ ಏನಾದರೂ ಒಂದು ಹೇಳಿ ಜರಿಯೋದು. ಯಾಕಂದ್ರೆ ನನ್ನ ನೋಡೋ ಟೈಮಿಗೆ ಅಷ್ಟೊತ್ತಿಗೆಲ್ಲ ಬರೀ ಏನಪ್ಪ ವರದಕ್ಷಿಣೆ ಜಾಸ್ತಿ ಕೇಳ್ತಿದ್ರು, ಲಕ್ಷಗಟ್ಟಲೆ ವರದಕ್ಷಿಣೆ, ಮತ್ತು 10 ತೊಲಿ ಬಂಗಾರ, 15 ತೊಲಿ ಬಂಗಾರ ಕೇಳ್ತಿದ್ರು. ನಮ್ಮ ಅಮ್ಮಗೆ ಅದನ್ನ ಕೊಡೋ ಕೆಪಾಸಿಟಿ ಇಲ್ಲದೆ ಇರೋ ಕಾರಣಕ್ಕೆ ಮತ್ತು ಇವರು ನಮ್ಮ ಅಕ್ಕ ನಮ್ಮ ಭಾವ ಏನು ಮಾಡಿದ್ರು ಅಂದರೆ, ಆಕಿಗೆ ವರದಕ್ಷಿಣೆ ಜಾಸ್ತಿ ಕೊಟ್ಟು ಚಲೋರಿಗೆ ಕೊಟ್ಟು ಮದುವೆ ಮಾಡ್ತಾರಲ್ಲ ಅನ್ನೋ ಹೊಟ್ಟೆ ಕಿಚ್ಚು ನಮ್ಮ ಅಕ್ಕಗೆ. ನಮ್ಮ ಭಾವಗ ಆಕಿ ಯಾಕೆ ಅಷ್ಟು ವರದಕ್ಷಿಣೆ ಕೊಡ್ಬೇಕು, ಆಕಿ ಚಂದ ಅದಾಳ ಬಿಡು, ಬೇಕಾದ್ರೆ ವರದಕ್ಷಿಣೆ ಇಲ್ದಂಗೆ ಮಾಡ್ಕೊಂತಾರ ಅನ್ನೋ ಒಂದು ಭಾವನೆ ಅವನಿಗೆ. ಯಾಕಂದ್ರೆ ಚಾರ ಚೂರ 4 ರೂಪಾಯಿ ದುಂಡ್ಗಿಟ್ಟಿತ್ತು ನಮ್ಮಮ್ಮ, ಅದನ್ನು ಇವ್ನು ನಮ್ಮ ಭಾವ ಹೊಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಈ ರೀತಿ ಪ್ಲ್ಯಾನ್ ಮಾಡಿತ್ತು. ಕಡೆಗೆ ಏನಾಯ್ತು ಅಂದರೆ, ನನ್ನನ್ನು ನೋಡೋಕೆ ಬಂದವರು ಲಾಯರ್, ಇಬ್ಬರು ಲಾಯರ್, ಆಮೇಲೆ ಒಬ್ಬರು ಒಟ್ಟು ಗೌರ್ಮೆಂಟ್ ಕೆಲಸದಲ್ಲಿ ಇದ್ದವರು, ಲಾಯರು ಗೌರ್ಮೆಂಟ್ ಕೆಲಸ ಮತ್ತು ಬೇರೆ ಬೇರೆ ಕೆಲಸನೂ ಗೌರ್ಮೆಂಟ್ ಕೆಲಸನೇ ಇದ್ದು, ನನಗೆ ಅಷ್ಟಾಗಿ ನೆನಪಿಲ್ಲ. ಆದ್ರೆ ನಮ್ಮ ಅಕ್ಕ ನೋಡೋಕೆ ಬಂದಿರೋರು ಒಬ್ಬರು ಅಕ್ಕಿನ ಒಪ್ಕೊಂಡ್ಲಿಲ್ಲ. ಅವರು ಗೌರ್ಮೆಂಟ್ ಜಾಬ್ನವರು ಅಲ್ಲ, ಯಾರೋ ಒಬ್ಬರು ಬಂದಿದ್ರು ಗೌರ್ಮೆಂಟ್ ಜಾಬ್ನವರು, ಆದ್ರೆ ಅವರು ಅಕ್ಕಿನ ಒಪ್ಪಲಿಲ್ಲ. ಅವ್ರ ಮನೆ ಅವ್ರ ಜೊತೆಗೆ ಬಂದರೆ ಹೆಣ್ಮಕ್ಳು ಮನೆ ಒಳಗೆ ಬಂದು ನನ್ನನ್ನು ನೋಡಿ ನನ್ನ ಒಪ್ಕೊಂಡ್ರು, ಅವ್ರ ತಂಗಿನ ಕೊಡೋನ್ನು ಮಾಡ್ಕೊತೇವಿ ಅಂತ. ನೋಡ್ರಿ, ಈ ರೀತಿ ಎಲ್ಲ ನಡೀತು. ಕನ್ಯಾ ಅನ್ವೇಷಣೆಯಲ್ಲಿ ನಮ್ಮ ಮನ್ಯಾಗ ಈ ರೀತಿ ನಡೀತು. ನಮ್ಮಮ್ಮ ತೋರಿಸೋದು ತನ್ನ ಪಾಡಿಗೆ ತಾನಿರೋದು. ಮುಂದಿನ ವಿಡಿಯೋದ ಮತ್ತಷ್ಟು ಶೇರ್ ಮಾಡ್ಕೊತೀನಿ. ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.